ಸಂಬಳ ಜಾ- ನಮಗೆ ಸಂಬಳ ಸಾಲ್ತಾ ಇಲ್ಲ, ಸಂಬಳ ಜಾಸ್ತಿ ಮಾಡಿ ಅಂತ ಮಾತಾಡ್ತಾರೆ. ಅಲ್ಲಿ ಲಕ್ಷ ಲಕ್ಷ ಸಂಬಳ ಬಂದ್ರು ಜನರಿಗೆ ಇಲ್ಲಿ ದಿನಕ್ಕೆ ನೂರು ರೂಪಾಯಿ ಆದಾಯ ಇಲ್ಲ. ಅವ್ರ ಬಗ್ಗೆ ಚಿಂತೆ ಮಾಡೋದ್ ಬಿಟ್ಟು ತಮ್ಮ ಸಂಬಳದ ಬಗ್ಗೆ ಚಿಂತೆ ಮಾಡ್ತಾ ಇದ್ದಾರೆ. ಅಂತ ಒಂದು ಹಾಟೆ ಕಟ್ಟೆಯಲ್ಲಿ ಜನರ ಸಮಸ್ಯೆಗಳನ್ನ ಮಾತಾಡೋಂಥವ್ರು ಒಬ್ರು ಬೇಕು. ಆ ಕೆಲಸ ನೀವು ಗೆಲ್ಸೋದ್ರಲ್ಲಿ ನಾನು ಮಾಡ್ತೀನಿ ಸ್ನೇಹಿತರೆ.
SUCI ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಕಾಮ್ರೇಡ್ ಸುಮಾ ಎಸ್ ರವರು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕೊಳ್ಳೇಗಾಲ ಮತ್ತು ಚಾಮರಾಜನಗರ ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯ ಚಾಮರಾಜನಗರ, ಕೊಳ್ಳೇಗಾಲ, ಯಳಂದೂರು, ಸಂತೆಮಾರನಹಳ್ಳಿ ಪಟ್ಟಣ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಬೀದಿ ಬದಿಯ ಸಭೆಗಳು, ರಸ್ತೆ ಜಾಥಾ ಹೀಗೆ ವಿವಿಧ ರೀತಿಯ ಪ್ರಚಾರ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಕ್ಷದ ನಾಯಕರಾದ ಚಂದ್ರಶೇಖರ್ ಮೇಟಿಯವರು, ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರ ಜನವಿರೋಧಿ ಆಡಳಿತದ ಭ್ರಷ್ಟಾಚಾರ ಆರೋಪದ ಲಾಭ ಪಡೆದು ದೇಶದ ಜನತೆ ಅಚ್ಛೇ ದಿನ್ ತರುವುದಾಗಿ, ಕಪ್ಪು ಹಣ ವಾಪಸ್ ತರುವುದಾಗಿ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ, ಬೆಂಬಲ ಬೆಲೆ ಇತ್ಯಾದಿ ಭರವಸೆಗಳನ್ನು ನೀಡಿ ಅಧಿಕಾರಕ್ಕೆ ಬಂದ ನಂತರ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ನಿಜವಾದ ಅಚ್ಛೇ ದಿನ್ಗಳನ್ನು ತಂದದ್ದು ಮಾತ್ರ ಅಂಬಾನಿ, ಅದಾನಿಯಂತ ಬಂಡವಾಳಗಾರರಿಗೆ ಎಂದು ಕಿಡಿಕಾರಿದರು. ಬಿಜೆಪಿಯ ಸುಳ್ಳುಗಳನ್ನು ಜನ ಪ್ರಶ್ನೆ ಮಾಡಿದರೆ ಕೇಂದ್ರ ಗೃಹ ಸಚಿವರು ನಾವು ಹೇಳಿದ ಮಾತುಗಳೆಲ್ಲ ಚುನಾವಣೆ ಗೆಲ್ಲುವುದಕ್ಕಾಗಿ ಹೇಳಿದ ಜುಮ್ಲಾಗಳು ಎಂದು ಯಾವುದೇ ನಾಚಿಕೆ ಇಲ್ಲದೆ ಹೇಳಿದ್ದಾರೆ ಎಂದು ಈ ಸಂದರ್ಭದಲ್ಲಿ ವಿಷಾದ ವ್ಯಕ್ತಪಡಿಸಿದರು.
ಹಣ ಶೇಖರಣೆ ಮಾಡೋದಕ್ಕೆ ಬೇಕಾದಂತ ಕಾನೂನು ತಗೊಂಡು ಬಂದು ಮಾಡಿದಾಗ ಜನಗಳಿಗೆ ಆಕ್ರೋಶ ಬರುತ್ತೆ. ಹತ್ತು ವರ್ಷ ಏನ್ ಮಾಡಿದೆ ನೀನು, ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳ್ತೀವಿ ನಾವು. ಆ ಸುಳ್ಳು ಅಂತ ಹೇಳಿದಾಗ ಅಧಿಕಾರದಲ್ಲಿರೋ ಬಗ್ಗೆ ಸಿಟ್ಟು ಬರುತ್ತೆ ನಮಗೆ. ಈ ಬಂಡವಾಳಗಾರರು ಇವ್ರು ಸಾಕು, ನೀನ್ ಮನೆಗೆ ಹೋಗಿ ಒಂದಿನ ರೆಸ್ಟ್ ತಗೋ, ಇವ್ರು ಬರ್ಲಿ ಈಗ ಅಂತ ಹೇಳಿದ್ರೆ ಅವರು ಆಲ್ಟರ್ನೇಟಿವ್ ಎರಡು ಮೂರು ಪಾರ್ಟಿ ಇಟ್ಕೊಂಡಿದ್ದಾರೆ. ಹೌದು, ಅವರು ಬಂಡವಾಳಗಾರರ ಆಲ್ಟರ್ನೇಟ್, ಜನಸಾಮಾನ್ಯನ ಆಲ್ಟರ್ನೇಟ್ ಅದಲ್ಲ. ಈ ಸತ್ಯ ನಾವು ಮರಿಬಾರ್ದು. ಜನಸಾಮಾನ್ಯ ಆಲ್ಟರ್ನೇಟ್ ಈ ದೇಶಕ್ಕೆ ಇವತ್ತಿಗೂ ಏನಂದ್ರೆ ಜೀವಂತವಾಗಿ ಉಳಿದಿರೋದು ಹೋರಾಟ. ನಾವು ಜಾತಿ ಧರ್ಮನ ಮೀರಿ ಎಲ್ಲೆಲ್ಲೋ ಕೆಲಸ ಮಾಡ್ತೀವಿ, ನಮಗೆ ಅನ್ಯಾಯ ಆದ್ರೆ ಸಂಘಟಿತರಾಗಿ ಹೋರಾಟ ಮಾಡೋದೇ ನಿಜವಾದ ಪರ್ಯಾಯ.
ಪಕ್ಷದ ಅಭ್ಯರ್ಥಿಯಾದ ಸುಮಾ ಎಸ್ ರವರು ಮಾತನಾಡುತ್ತಾ, ಜನಸಾಮಾನ್ಯರ ಸಮಸ್ಯೆಗಳ ವಿರುದ್ಧ ನಿರಂತರವಾಗಿ ಹೋರಾಟಗಳನ್ನು ಬೆಳೆಸುತ್ತಿರುವ SUCI ಕಮ್ಯುನಿಸ್ಟ್ ಪಕ್ಷವನ್ನು ಬೆಂಬಲಿಸಬೇಕು. ಭೂಮಿ ಕಳೆದುಕೊಂಡ ರೈತರಿಗೆ ಖಾಯಂ ಉದ್ಯೋಗವನ್ನು ನೀಡುವಂತೆ, ಮೆಡಿಕಲ್ ಕಾಲೇಜು, ಕುಂತೂರು ಸಕ್ಕರೆ ಕಾರ್ಖಾನೆ, ಕಾರ್ಮಿಕರ ಹಕ್ಕುಗಳಿಗಾಗಿ ನಮ್ಮ ಪಕ್ಷ ದನಿ ಎತ್ತಿದೆ. ಅಲ್ಲದೆ ಆದಿವಾಸಿಗಳ ಒಕ್ಕಲೆಬ್ಬಿಸುವುದರ ವಿರುದ್ಧ ಜೊತೆಗೆ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಹಾಗೆ ವಿದ್ಯಾರ್ಥಿ, ಯುವಜನ ಮತ್ತು ಮಹಿಳಾ ಹೋರಾಟಗಳನ್ನು ಬೆಳೆಸುತ್ತಿದೆ. ಇದೇ ಹೋರಾಟದ ಭಾಗವಾಗಿ ದೇಶದಾದ್ಯಂತ ನೂರ ಐವತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದೆ. ರಾಜ್ಯದ ಹತ್ತೊಂಬತ್ತು ಕ್ಷೇತ್ರಗಳ ಪೈಕಿ ಚಾಮರಾಜನಗರದಲ್ಲಿ ಸ್ಪರ್ಧಿಸುವ ಜವಾಬ್ದಾರಿ ನನಗೆ ನೀಡಿದೆ. ಜನಪರವಾದ ನೀತಿಗಳಿಗಾಗಿ ದನಿ ಎತ್ತಲು ನಮ್ಮ ಪಕ್ಷವನ್ನು ಗೆಲ್ಲಿಸಿ ಎಂದು ಈ ಸಂದರ್ಭದಲ್ಲಿ ಮನವಿ ಮಾಡಿದರು.
ಸಂಬಳ ಜಾ- ನಮಗೆ ಸಂಬಳ ಸಾಲ್ತಾ ಇಲ್ಲ, ಸಂಬಳ ಜಾಸ್ತಿ ಮಾಡಿ ಅಂತ ಮಾತಾಡ್ತಾರೆ. ಅಲ್ಲಿ ಲಕ್ಷ ಲಕ್ಷ ಸಂಬಳ ಬಂದ್ರು ಜನರಿಗೆ ಇಲ್ಲಿ ದಿನಕ್ಕೆ ನೂರು ರೂಪಾಯಿ ಆದಾಯ ಇಲ್ಲ. ಅವ್ರ ಬಗ್ಗೆ ಚಿಂತೆ ಮಾಡೋದ್ ಬಿಟ್ಟು ತಮ್ಮ ಸಂಬಳದ ಬಗ್ಗೆ ಚಿಂತೆ ಮಾಡ್ತಾ ಇದ್ದಾರೆ. ಅಂತ ಒಂದು ಹಾಟೆ ಕಟ್ಟೆಯಲ್ಲಿ ಜನರ ಸಮಸ್ಯೆಗಳನ್ನ ಮಾತಾಡೋಂಥವ್ರು ಒಬ್ರು ಬೇಕು. ಆ ಕೆಲಸ ನೀವು ಗೆಲ್ಸೋದ್ರಲ್ಲಿ ನಾನು ಮಾಡ್ತೀನಿ ಸ್ನೇಹಿತರೆ. ಸೊ ಇಷ್ಟನ್ನ ಹೇಳಿ ನನ್ನೊಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಇನ್ಕಲಾಬ್ ಜಿಂದಾಬಾದ್, ಎಸ್ ಯು ಸಿ I ಜಿಂದಾಬಾದ್, ದುಡಿಯೋ ಜನರು ಒಗ್ಗಟ್ಟು ಚಿರಾಯುವಾಗ್ಲಿ.
ಈ ಸಂದರ್ಭದಲ್ಲಿ ಪಕ್ಷದ ರಾಜ್ಯ ಸಮಿತಿಯ ಸದಸ್ಯರಾದ ಕೆವಿ ಭಟ್, ಜಿಲ್ಲಾ ಸಮಿತಿಯ ಸದಸ್ಯರಾದ ಸೀಮಾ, ಸಂಧ್ಯಾ, ಹರೀಶ್, ಬಸವರಾಜು, ನೀತು, ಮುದ್ದುಕೃಷ್ಣ, ಸುಭಾಷ್, ಚಂದ್ರಕಲಾ ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಹಾಗೂ ಬೆಂಬಲಿಗರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.